ನಮ್ಗೆ ಅನಿಸ್ತದೆ, ಶಾಲಾ ಅಧಿಕಾರಿಗಳು ಅಂದ್ರೆ BEO ಆಗಲಿ DDP ಆಗಲಿ ಕೂಡಲೇ ಒಬ್ಬರೇ ಹೋಗಿ ವಿಚಾರಣೆ ಅವರು ಮಾಡಬಹುದಿತ್ತು. ಅವರು ಶಾಸಕರ ಜೊತೆಯಲ್ಲಿ ಮತ್ತೆ ಬರ್ತಾ ಇದ್ದಾರೆ. ಇದು ಕೂಡ ಪ್ರಶ್ನಾರ್ಹ. ಶಾಸಕರ ಜೊತೆಯಲ್ಲಿ ಬರುವುದಲ್ಲ, ಅವರು ಸ್ವತಂತ್ರ ಅಧಿಕಾರಿಗಳು. ಯಾವುದು ನ್ಯಾಯಯುತವಾಗಿದೆ ಎಲ್ಲವನ್ನು ಸಮಾನವಾಗಿ ನೋಡ್ಬೇಕು. ಅವರೇನು ಶಾಸಕರ ಅಡಿಯಾಳುಗಳಲ್ಲ. ಅವರು ಅಧಿಕಾರಿಗಳು ಸೇರಿಕೊಂಡು ಶಾಲೆಯ ಅಧ್ಯಾಪಕರು ಮತ್ತು ಮುಖ್ಯೋಪಾಧ್ಯಾಯರಿಗೆ ಒತ್ತಡ ಹಾಕಿ ಅವರೇ ಒಂದು ಲೆಟರ್ ಅನ್ನು ಡ್ರಾಫ್ಟ್ ಮಾಡಿ ಈ ಅಧ್ಯಾಪಿಕನ್ನು ವಜಾಗೊಳಿಸಲಾಗಿದೆ ಅಂತ ಡ್ರಾಫ್ಟ್ ಮಾಡಿಕೊಟ್ಟು ಅದಕ್ಕೆ ಸೈನ್ ಹಾಕಿಸಿದ್ದಾರೆ. ಈ ರೀತಿಯ ಒತ್ತಡ ಅಲ್ಲಿ ನಡೆದಿದೆ, ದಬ್ಬಾಳಿಕೆ ನಡೆದಿದೆ. ಇದೆಲ್ಲರದ್ದು ಕೂಡ ತನಿಖೆ ಆಗ್ಬೇಕು. ಮಕ್ಕಳನ್ನು ಆ ರೀತಿ ಅವರು ಉಪಯೋಗ ಮಾಡಿ ರಸ್ತೆಯ ಬದಿಯಲ್ಲಿ ಈ ರೀತಿಯ ಪ್ರತಿಭಟನೆಗೆ ಪ್ರಚೋದನೆ ನೀಡಿದ್ದಾರೆ. ಮಕ್ಕಳ ಹಕ್ಕುಗಳ ಅದು ಉಲ್ಲಂಘನೆ ಆಗಿದೆ. ಇದಕ್ಕೆ ಕಾರಣಕರ್ತರಾದ ಶಾಸಕರು ಮತ್ತು ಇತರರು ಕೂಡ ತನಿಖೆಗೆ ಒಳಪಡಬೇಕು. ಆ ತನಿಖೆಯಲ್ಲಿ ಅವರು ತಪ್ಪೆಸಗಿದ್ರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಆಗಬೇಕು. ಶಾಸಕರು ಕಾನೂನನ್ನು ಮಾಡುವುದು ಮುರಿಲಿಕ್ಕೆ ಅಲ್ಲ, ಕಾನೂನನ್ನು ರಕ್ಷಣೆ ಮಾಡುವವರು. ಬೇರೆಯವರು ಮುರಿಯುವಾಗ ಮುರಿಯದಂತೆ ನೋಡುವಂಥದ್ದು ಅಧಿಕಾರ ಅಥವಾ ಕರ್ತವ್ಯ ಶಾಸಕರದ್ದು. ಅವರೇ ನಿಂತ್ಕೊಂಡು ಕಾನೂನು ಮುರಿದ್ರೆ ಆ ಶಾಸಕರು ಕಾನೂನುಗಳನ್ನು ಯಾರಿಗೋಸ್ಕರ ಮಾಡುವುದು? ಯಾಕೆ ಅಧಿಕಾರ ಕೊಡಬೇಕು ಅವರಿಗೆ ಕಾನೂನನ್ನು ರೂಪಣೆ ಮಾಡಲಿಕ್ಕೆ? ಇದಲ್ಲದೆ ಇಲ್ಲಿ ಧರ್ಮಗಳ ಮಧ್ಯೆ, ಮತಗಳ ಮಧ್ಯೆ, ಕೋಮುಗಳ ಮಧ್ಯೆ ಈ ರೀತಿಯ ಒಂದು ಪ್ರಚೋದನೆಯನ್ನು ಮಾಡಿ ಒಂದು ಕೋಮನ್ನು, ಒಂದು ಧರ್ಮವನ್ನು ಇನ್ನೊಂದರ ಮೇಲೆ ಒಂದು ರೀತಿಯ ಅಸೂಯೆ ಬರುವ ಹಾಗೆ ಮಾಡಿಸಿದ್ದಾರೆ. ಒಂದು ರೀತಿಯ ದೌರ್ಜನ್ಯ ಮಾಡಲಿಕ್ಕೆ ಹೋಗಿದ್ದಾರೆ. ಈ ರೀತಿ ಯಾತಕ್ಕೆ ಆಗ್ಬೇಕು? ಇಲ್ಲೇನು ಕೋಮು ಈಗ ರಾಜಕೀಯ ಈಗ ಚುನಾವಣೆ ಬರ್ತದೆ ಅಂತ ಕೋಮು ಗಲಭೆ ಮಾಡಬೇಕು ಅಂತ ಅವರ ಮನಸ್ಸಿನಲ್ಲಿ ಇದೆಯಾ? ಇಬ್ಬರು ಶಾಸಕರ ವರ್ತನೆ ಪ್ರಶ್ನಾರ್ಹವಾಗಿದೆ, ಕಾನೂನುಗಳ ಉಲ್ಲಂಘನೆ ಆಗಿದೆ. ಆ ಶಾಲೆಯ ಮೇಲೆಯೂ ಕೂಡ ದೌರ್ಜನ್ಯ ಎಸಗಿದ್ದಾರೆ. 60 ವರ್ಷದಿಂದ ಶಾಲೆ ನಡೀತದೆ, ಒಮ್ಮೆ ಆದ್ರೂ ಇಂಥ ಪರಿಸ್ಥಿತಿ ಅಲ್ಲಿ ಆಗಿದೆಯಾ? ಒಮ್ಮೆ ಆದ್ರೂ ಆ ರೀತಿಯ ದೂರುಗಳು ಬಂದಿದೆಯಾ? ಈ ಶಾಸಕರು ಮೊನ್ನೆ ಮೊನ್ನೆ ಹುಟ್ಟಿದವರು, ಇವರಿಗೆ ವಿಚಾರ ಗೊತ್ತು? ಒಂದು ಪ್ರಶ್ನೆ, ಒಂದು ಶಾಲೆಯ ಮೇಲೆ ಇಷ್ಟು ವರ್ಷ ಇವರು ಹುಟ್ಟುವ ಮೊದಲಿಂದಲೇ ಇರುವಂತಹ ಶಾಲೆ ಅದು, ಅದರ ಮೇಲೆ ಈ ರೀತಿ ಆಪಾದನೆ ಮಾಡ್ತಾರೆ. ಇದನ್ನು ಅವರಿಗೆ ಶೋಭೆ ತರ್ತದ. ಆದ್ದರಿಂದ ನಾವು ಶಾಸಕರಿಗೆ ಕೇಳ್ತಾ ಇದ್ದೀವಿ, ಒಂದೇ ಕಾನೂನಿನ ಚೌಕಟ್ಟಿನೊಳಗೆ ನಿಮ್ಮ ಕೆಲಸವನ್ನು ಮಾಡಿ. ಕಾನೂನನ್ನು ಮುರಿದು ನೀವು ಚೌಕಟ್ಟಿನ ಹೊರಗಡೆ ಬರ್ತೀರಾ, ಆಗ ನಮಗೂ ಗೊತ್ತಿದೆ ಯಾವ ರೀತಿಯಲ್ಲಿ ನಿಮ್ಮನ್ನು ನಾವು ಎದುರಿಸಬೇಕು ಅಂತ. ನೀವು ಶಾಸಕರಾಗ್ಲಿಕ್ಕೆ ಅನರ್ಹರು. ನಮ್ಮ ಎಲ್ಲ ಇಡೀ ಜಿಲ್ಲೆಯ ಜನರಿಗೆ ತಾವು ನಾಚಿಕೆ ಉಂಟು ಮಾಡಿದ್ದೀರಿ. ಈಗಲೇ ನಾವು ಪಕ್ಷದ ವತಿಯಿಂದ ತೀರ್ಮಾನ ಮಾಡಿಕೊಂಡಿದ್ದೀವಿ, ಸರ್ಕಾರದೊಂದಿಗೆ ಈ ವಿಚಾರದಲ್ಲಿ ವಿವರವಾಗಿ ವಿಚಾರಣೆ ಆಗಬೇಕು. ಈ ವಿಚಾರಣೆಗೆ ಸಂಬಂಧಿಸಿದ ಅಧಿಕಾರಿಗಳ ಅಥವಾ ಆಯೋಗನ ನೇಮಕ ಮಾಡಬೇಕು. ತನಿಖೆ ಆಗಲಿ, ಯಾರು ತಪ್ಪು ಎಸಗಿದ್ದಾರೆ ಎಂಬ ಬಗ್ಗೆ ವಿಚಾರಣೆ ಆಗಲಿ, ಶಾಸಕರು ನಡೆದಿರುವಂತಹ ರೀತಿಯನ್ನು ಕೂಡ ಆ ವಿಚಾರಣೆಯಲ್ಲಿ ಒಳಪಡಿಸಬೇಕು. ಅಧಿಕಾರಿಗಳ ವಿಳಂಬ ಆದ್ರೆ ಆ ವಿಳಂಬ ತನಕ ಕೂಡ ಆ ವಿಚಾರಣೆಯಲ್ಲಿ ಒಳಪಡಿಸಬೇಕು.